ಡೇ ಒನ್ ವ್ಲಾಗ್. ನಾವು ಇವತ್ತು ಅಮ್ಮನ ಮನೆಗೆ ಬಂದಿದ್ವಿ, ಹಬ್ಬ ಇತ್ತು ಅಂತ ಅಂದ್ಬಿಟ್ಟು. ಹಾಗಾಗಿ ಒಳಕಲ್ಲು ರುಬ್ಬುವ ಕಲ್ಲು, ಈ ರುಬ್ಬುವ ಕಲ್ಲಲ್ಲಿ ಎಲ್ಲ ಆಡಿಸ್ಕೊಂಡು ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಆಡಿಸ್ಕೊಂಡು ಸಾಂಬಾರು ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ. ಹೀರೆಕಾಯಿ ಸಾಂಬಾರು, ಹೀರೆಕಾಯಿ ಕಟ್ ಮಾಡಿ, ಟೊಮೊಟೊ ಮತ್ತು ಒಗ್ಗರಣೆಗೆ ಈರುಳ್ಳಿ. ನೋಡಿ, ಆಗಿನ ಕಾಲದಲ್ಲೆಲ್ಲ ರುಬ್ಬುವ ಕಲ್ಲಲ್ಲೇ ರುಬ್ಬಿ ಸಾಂಬಾರನ್ನ ಮಾಡ್ತಾಯಿದ್ರು, ಚೆನ್ನಾಗಿ ಬರ್ತಾಯಿತ್ತು, ಟೇಸ್ಟ್ ಅಂತೂ ಸೂಪರಾಗಿ ಬರ್ತಾಯಿತ್ತು. ಈ ಈಗಿನ ಕಾಲದಲ್ಲೆಲ್ಲ ಮಿಕ್ಸಿ ಎಲ್ಲ ಬಂದ್ಬಿಟ್ಟು ಜನಗಳು ಸೋಂಬೇರಿತನ ಆಗ್ಬಿಟ್ಟಿದ್ದಾರೆ. ಮನೆ ಒರೆಸೋದು ಬಂದ್ಬಿಟ್ಟಿದೆ, ರೋಬೋ ರೊಬೋಟಿಕ್ ಮಾಪುದು. ಮತ್ತು ವಾಷಿಂಗ್ ಮಿಷಿನು ಬಂದ್ಬಿಟ್ಟಿದೆ ಬಟ್ಟೆ ಒಗೆಯೋದಕ್ಕೆ, ಏನು ತೊಂದರೆ ಇಲ್ಲ. ಈ ಈರುಳ್ಳಿ ನನ್ನ ಮಗಳು ಕಟ್ ಮಾಡಿರೋದು ಹೇಗೆ ಕಟ್ ಮಾಡಿದ್ದಾಳೆ ಅಂತ ನನಗಿನ್ ಚಿಂತೆನೇ ಇಲ್ಲ, ಎಲ್ಲ ಅವಳೇ ಕಟ್ ಮಾಡ್ಕೊಡ್ತಾಳೆ ಅಡುಗೆ ತಿಂಡಿಗೆಲ್ಲ. ತುಂಬ ಖುಷಿ ಆಗ್ತಾ ಇದೆ ನನ್ನ ಮಗಳು ಕಟ್ ಮಾಡ್ಕೊಟ್ಟಿರೋದಕ್ಕೆ. ನೋಡಿ, ಇಲ್ಲಿ ಹಳ್ಳಿ ಕಡೆ ನೀರಿನ ವ್ಯವಸ್ಥೆ ಇಲ್ಲ ಸರಿಯಾಗಿ. ನಲ್ಲಿ ಇದ್ರೂ ನೀರು ಬಿಡಲ್ಲ ಟೈಮ್ ಟೈಮಿಗೆ, ಹಾಗಾಗಿ ತೊಂಬೆನಲ್ಲಿ ಕೊಟ್ಟಿರ್ತಾರೆ. ಅಲ್ಲಿ ನೀರು ಹಿಡ್ಕೊಂಡ್ ಬರ್ತಾ ಇದ್ದಾಳೆ ನನ್ನ ತಂಗಿ. ನೀರು ಹಿಡಿದು ಹಿಡಿದು ಸುಸ್ತಾಗೋಯ್ತು ಅವಳಿಗೆ. ಹೊರಗಡೆ ಮಕ್ಳುಗಳೆಲ್ಲ ಆಟ ಆಡ್ತಾ ಇದ್ದಾರೆ. ನನ್ನ ತಂಗಿ ಮಗಳು ಲಾಸ್ಯ, ನನ್ನ ಮಗ ಭುವನ್, ಇದು ಪಕ್ಕದ ಮನೆ ಹುಡುಗ, ಇದು ನನ್ನ ತಂಗಿ ಮಗ, ಇವಳು ನನ್ನ ಮಗಳು, ಈರುಳ್ಳಿ ಕಟ್ ಮಾಡಿರೋ ಹುಡುಗಿ. ಇದು ನಮ್ಮ ಅಜ್ಜಿ, ಆಗಿನ ಕಾಲದವರು, ತುಂಬಾ ಸ್ಟ್ರಾಂಗ್ ಇದ್ದಾರೆ, ಮುದ್ದೆ ತಿಂದು ತಿಂದು. ಬೇಳೆ ಸಾಂಬಾರ್ಗೆ ಒಗ್ಗರಣೆಗೆ ಬೆಳ್ಳುಳ್ಳಿ. ಇವಳು ನನ್ನ ಮೊದಲನೇ ತಂಗಿ, ಇವಳು ಎರಡನೇ ತಂಗಿ, ಇವಳು ನಮ್ಮ ದೊಡ್ಡ ತಂಗಿ ಕಲ್ಪನಾ, Akshatha, ರಕ್ಷಿತಾ.
ನಾವೆಲ್ಲ ಒಟ್ಟಿಗೆ ಸೇರಿ ಅಂತ್ಯಾಕ್ಷರಿ ಆಡಿ ಈ ದಿನನ ಎಂಡ್ ಮಾಡ್ತಾ ಇದ್ದೀವಿ. ಪ್ಲೀಸ್ ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಹಾಗೆ ಲೈಕ್ಸ್ ಕೊಡಿ.
ನೀರು ಕುಡಿಯೋಕೆ.